ನೀನು ಜಗದ್ ರಕ್ಷಕ, ಜಗತ್ತನ್ನ ರಕ್ಷಣೆ ಮಾಡುವ ನಿನಗ ಜಗದ್ ರಕ್ಷಕ ಅಂತ ಜನ ಹೆಸರಿಟ್ಟರ. ನನ್ನೊಬ್ಬನ್ನೇ ರಕ್ಷಣೆ ಮಾಡಲ್ಲ ನೀನು, ಜಗತ್ತನ್ನೇನ್ ರಕ್ಷಣೆ ಮಾಡ್ತಪ್ಪ ನೀನು? ದೇವಸ್ಥಾನದಾಗ ದೊಡ್ಡ ದೊಡ್ಡ ಮನುಷ್ಯರು ಬಂದು ನೀನು ಉಂಡ್ಯಾಗ ದುಡ್ಡು ಹಾಕಕಲಕ ನೀತಿಯಿಂದ ನಡೆಯುವ ಈ ನಿರ್ಗತಿಕನ ಕೂಗು ನಿನಗೆಂಗ್ ಕೇಳಿಸ್ತದೋ ಯಪ್ಪ? ನೀನೊಂದು ಕಲ್ಲು, ನೀನೊಂದು ನಿರ್ಜೀವ ವಸ್ತು ಅಂತ ಜನರಿಗೆ ಗೊತ್ತಾಗಿ ನಿನ್ನ ಮೂರ್ತಿಯನ್ನೇ ಕದಿಮುರಾರ ಪೋಯಪ್ಪ ಜಗತ್ತಿನ. ಪಾ, ಇವತ್ತ ಈ ಪ್ರಾಣ ನಿನ್ನ ಮುಂದನೆ ಹೋಗ್ಬೇಕಂತ ಈ ವಿಷ ತಂದಿನೋ ಯಪ್ಪ, ಕಣ್ತುಂಬ ನೋಡು.
ಏ ಶ್ಯಾಮಣ್ಣ,
ಈ ವಿಷನ ಕುಡಿದು ಈ ಪ್ರಾಣ ನಾನ್ ನಿನಗ ಒಪ್ಪಿಸ್ತೀನಿ ಯಪ್ಪ.
ಏ ಶ್ಯಾಮಣ್ಣ, ಏನ್ ಮಾಡಕತ್ತಿ? ಏನ್ ಮಾಡಕತ್ತಿ? ಏನ್ ಮಾಡಕತ್ತಿ? ಶ್ಯಾಮಣ್ಣ, ಸಾವು ನಾವಾಗಿ ಬಯಸಬಾರದು, ತಾನಾಗೆ ಬರ್ಬೇಕು. ಸಮಸ್ಯೆ ಕೊಡುವವನು ಅವನೇ, ಸಮಸ್ಯೆ ಬಗೆಹರಿಸುವ ಶಕ್ತಿ ಕೊಡುವವನು ಅವನೇ.
ಅಣ್ಣ ಬಿಡೋಣ, ನನ್ನ ಹಣೆ ಬರನೇ ಇಷ್ಟ ಅದ, ನಾನು ಸಾಯ್ತೀನಿ, ಬಿಡೋಣ ಬಿಡೋಣ.
ಅಣ್ಣ, ಹಣೆ ಬಾರ ಕೆಟ್ಟದಂತ ಸಾಯಕ್ ಹೋದ್ರೆ ಹೆಂಗಣ್ಣ? ಅಣ್ಣ, ನಿನ್ನ ಹಣೆ ಬರ್ದಾಗ ಕಷ್ಟಪಟ್ಟ ಮೇಲೆ ಸುಖ ಸಿಗ್ತದಂತ ಬರ್ದ್ರೆ ಏನ್ ಮಾಡ್ತಿ? ಬಾ ಅಣ್ಣ, ಇರ್ಲಿ, ಓಂ ಬಾ ಅಣ್ಣ, ಬಾ, ಓಂ ಬರ್ರಿ.
ಸಾವು ಇದೆ ಅಂತ ಗೊತ್ತು ಮನುಜ ನಿನಗೆ, ಸಾವಿಗಿಂತ ದೊಡ್ಡ ನಷ್ಟ ಇಲ್ಲ ಜಗದೊಳಗೆ. ಹಣೆ ಬರಹ ಅಂತ ನೀನು ಕೊರಗಬೇಡವೋ, ಹಣೆ ಬರಹ ತಿದ್ದೋ ಶಕ್ತಿ ನಿನಗಿದೆಯೋ. ಪರಿಹಾರ ಹುಟ್ಟಿದ ಮೇಲೆ ಸಮಸ್ಯೆ ಹುಟ್ಟಿದ್ದೋ, ಸಮಸ್ಯೆಗಂಜಿ ನೀನು ಇಲ್ಲಿ ಸಾಯಬಾರದೋ, ಸಾಯಬಾರದೋ, ಸಾಯಬಾರದು.